ಎಸ್, ಇಲ್ಲಿ ನನ್ನ ಕೈಯಲ್ಲಿ ಒಂದು ವಸ್ತು ಇದೆ. ಈ ವಸ್ತು ಬಗ್ಗೆ ನನಗೆ ಗೊತ್ತಿಲ್ಲ. ಈ ವಸ್ತು, ಎಸ್, ಕ್ಲಾಸ್ ಚಸ್ಮಾ ಅಂತ ಹೇಳ್ತಾ ಇದ್ದಾರೆ. ಜೋರಾಗಿ
ಚಸ್ಮಾ.
ನೋಡು, ನಾವು ಮೊಬೈಲ್ ಒಳಗ ಸ್ಕ್ಯಾನ್ ಮಾಡ್ಬೇಕಾದ್ರೆ ಸ್ಕ್ಯಾನರ್ ಅಂತ ಐತಿ ನಾವು. ಅವ್ರ ಕೈ ಮುಖಾಂತರ ವಸ್ತುಗಳ ಸ್ಕ್ಯಾನ್ ಮಾಡ್ತಾನ. ಅದು ನಾವು ಆಮೇಲೆ ಇನ್ನೊಂದಿನ ತಿರ್ಗೋಣ, ಇನ್ನೊಂದು ನೋಡೋಣ. ಇನ್ನೊಂದು ಮೈಕ್ ಕೊಡು, ಇನ್ನೊಂದು ಮೈಕ್ ಕೊಡು. ಆಮೇಲೆ ಬೇಡ. ಯಾಕೆ ಈ ಮೈಕ್ ಇಡು. ಇಲ್ಲೊಂದು ಟೆಕ್ಸ್ಟ್ ಬುಕ್ ಇದೆ.
ಅಷ್ಟೇ, ಜಾದು ಜಾದು ಅಲ್ಲ.
ಈ ಕಡೆ ಒಂದು ಟೆಕ್ಸ್ಟ್ ಬುಕ್ ಇದೆ. ನನಗ ಇದ್ರೊಳಗೆ ಪೇಜ್ ನಂಬರ್ ಗೊತ್ತಿದೆ, ನೀವು ನೋಡ್ಬೋದು. ಅಂದ್ರೆ ಇದು ಎಷ್ಟೇ ಪೇಜ್ ಇದೆ ಅಂತ ಆ ಪೇಜ್ ನಂಬರ್ ಹೇಳ್ತೀನಿ, ಅದೇ ಪೇಜ್ ಅಂತ ಇರಬೇಕು. ನೋಡೋಣ. ಇದರಲ್ಲಿ 73. ಸರ್, ಬ್ಯಾಕ್ಸ್ ಅದೇ ಹುಡುಗ ಸ್ಕ್ಯಾನ್ ಮಾಡ್ತಾ ಇಲ್ಲ ಹುಡುಗ, ಸ್ಕ್ಯಾನ್ ಮಾಡ್ಕೊಂಡು 73ನೇ ಪುಟ, 73.
73.
73. ಸರ್, ಗೌಡ್ರು. ಎಸ್. ಪಠ್ಯ ಪುಸ್ತಕ ಟೆಕ್ಸ್ಟ್ ಬುಕ್ ಕೊಡಿ. ಓಕೆ.
ಪದಗಳ ಅರ್ಥ.
ಎಸ್, ಓಕೆ, ಹೇಳು ಅರ್ಥ ಜೋರ.
ಪದಗಳ ಅರ್ಥ.
ಪದಗಳ ಅರ್ಥ ಐತೆ ಕೊಡಲಿ. ನೆಕ್ಸ್ಟ್ ಹೋಗು, ನೆಕ್ಸ್ಟ್ ಶಬ್ದ ಹೋಗು.
ಸಂಕ್ರಾಂತಿ.
ಎಸ್, ಒಂದನೇ ಶಬ್ದ ಸಂಕ್ರಾಂತಿ ಅಂತಿದೆ.
ದಾಟುವಿಕೆ. ಸೂರ್ಯನು.
ಸೂರ್ಯನು.
ಒಂದು
ಒಂದು ರಾಶಿಯಿಂದ, ವೆರಿ ಗುಡ್.
ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವ ದಿನ.
ಇನ್ನೊಂದು ರಾಶಿಗೆ ಹೋಗುವ ದಿನ, ಸರಿ. ಕ್ರಮಬದ್ಧವಾಗಿ ದಿನ, ವೆರಿ ಗುಡ್. ನೆಕ್ಸ್ಟ್ ಇನ್ನೊಂದು ನಮಗೊಂದು ಕೈಲಿ. ನೋಡಿ, ಇದು ಏನೋ ಅಂತ ಇದ್ರೊಳಗೆ ಹೋಗ್ಬೇಕು. ಈ ಹುಡುಗನ ನಮ್ಮ ಹುಡುಗಿನ ಇವತ್ತು ಕರ್ಸಿವಿ ಅವನು. ಇಂಥ ಮಗು ಯಾವ ರೀತಿ ನಾವು ಗಾಂಧಾರಿ ವಿದ್ಯೆಯಿಂದ ಮಗು ಏನಾಗ್ಬೇಕು ಅನ್ನೋದನ್ನ ನೀವೆಲ್ಲ ಮೊಬೈಲ್ ಒಳಗ ಸರ್ಚ್ ಮಾಡಿ. ಅಂದ್ರೆ ಆ ಸರ್ಚ್ ಮಾಡಿದ್ರೆ ಮಗು ನಾಲೆಜ್ ಎಲ್ಲ ಏನಾಗ್ಬೋದು, ಇಂಪ್ರೂವ್ ಆಗ್ಬೋದು. ನಾವು ಸಹ ಸಕ್ಸಸ್ ಆಗ್ಬೇಕಂತಂದ್ರ ಇಂತೆಲ್ಲ ಒಳ್ಳೆ ದೊಡ್ಡ.
Pink, very good.
Blue.
Very good. ಅಲ್ಲಿ ಹೋಗಿ ತೋರಿಸಿ, ದೂರ.
Green.
Very good. ಅದ್ರ ಮುಂದೆಗಡೆ ಒಂದು ತೋರಿಸಿ, ಕೆಳಗಡೆ ಒಂದು ದೂರದಿಂದ ತೋರಿಸಿ ಹೇಳ್ತಾರೆ. One one one.
Yellow.
Very good. Scan ಮಾಡು.
White colour.
Very good.
Pink colour.
Very good.
1.
Recheck, recheck.
2.
ಇವಾಗ ಅವರು ಅವ್ರ ಕೈಯಲ್ಲಿ ನೋಟ್ ಇದೆ. ಸೊ ನಿಮ್ಮ ಹತ್ರ ನೋಟ್ ಇದ್ರು ನಾನು ಹಲೋ, ಅದು ಯಾವ ನೋಟ್ ಅಂತ ಅವಳು ಹೇಳು.
20 rupees note.
ಅದು ಏನೇನಿದೆ ಅಂತ ಹೇಳು.
Mahatma Gandhiji. 254380.
Father correct? Yes, very good. Next, next.
500 note.
Very good.
451354.
Father correct? Okay, very good. Okay.
50 rupees note. 287773.
Father correct? Okay, very good. Next. Coins ಇದ್ರೂ ಕೊಡ್ಬೋದು ನೀವು.
100 rupees note. 274148.
Very good. Okay, ಎದುರುಗಡೆ ನಿಂತಿರೋರು ಯಾರಾದ್ರೂ ಒಬ್ರು ಎದುರುಗಡೆ ಒಬ್ರು ಯಾರಾದ್ರೂ ಎದುರುಗಡೆ ನಿಂದಿರ್ಬೇಕು. ಮ್ಯಾಮ್, ಸರ್, ಯಾರಾದ್ರೂ ಒಬ್ರು ಎದುರುಗಡೆ ಟೀಚರ್ ನಿಂದಿರ್ಕೊಳ್ಳಿ. Come sir. ಸಾರಿ. ಓಕೆ, ನಿಮ್ಮ ಎದುರುಗಡೆ ಯಾರು ನಿಂತಿದ್ದಾರೆ ಅವರು ಸ್ಕ್ಯಾನ್ ಮಾಡಿ ಹೇಳು.
Chinnappa Raj sir.
Okay, ಅವರು ಆಕ್ಷನ್ ತೋರಿಸ್ತಾರೆ. ಸರ್, ಏನಾದ್ರು ಆಕ್ಷನ್ ಮಾಡಿ, ಏನಾದ್ರೂ ಒಂದು ಆಕ್ಷನ್. ಯಾವ ಆಕ್ಷನ್ ಮಾಡಿದ್ದಾರೆ ಹೇಳು. Very good. Next, next. Very good. Thank you sir. Change ಆಗಿ ಯಾರಾದ್ರೂ ಬೇರೆಯವ್ರು ಬನ್ನಿ. ಓಕೆ, ಇವಾಗ ಯಾರು ಬಂದಿದ್ದಾರೆ ನೋಡಿ.
ಇವ್ರ ಹೆಸರು ಗೊತ್ತಿಲ್ಲ.
ಇಲ್ಲ ಅಂದ್ರೆ ಅವ್ರು ಹಾಕೊಂಡಿದ್ದಾರೆ. ಯಾವ ಕಲರ್ ಡ್ರೆಸ್ ಹಾಕೊಂಡಿದ್ದಾರೆ?
Black color T-shirt, black.
Very good. Okay, ಹತ್ರ ಮೊಬೈಲ್ ಇಡೋಣ. ಮೊಬೈಲ್, ಓಕೆ, ಮೊಬೈಲ್ ಇಡೋ. ಓಕೆ, ಬನ್ನಿ. ನಿಮ್ಮ ಮೊಬೈಲಾ? ಓಕೆ, ಬನ್ನಿ. ಮೊಬೈಲ್, ಓಕೆ, ಬನ್ನಿ. ನಿಮ್ ಗ್ಯಾಲರಿ ಓಪನ್ ಮಾಡ್ಕೊಡಿ. ನೀವು ತೋರಿಸ್ತಾರೆ ಅದ್ರಲ್ಲಿ ಅವ್ರು. ಫಸ್ಟ್ ಆ ಮ್ಯಾಮ್ ಸ್ಕ್ಯಾನ್ ಮಾಡು. ಯಾವ ಮ್ಯಾಮ್ ಅವರು?
Prema ma'am.
ಅವರು ಯಾವ? ಓಕೆ, ಅದರಲ್ಲಿ ಅವ್ರ ಫೋಟೋ ತೋರಿಸು. ಮ್ಯಾಮ್ ಕರೆಕ್ಟ್ ಇದೆನಾ? Okay, thank you.